ಕೆರೆ ಎಲ್ಲ ನಾ ಒಂದ್ಸರಿ ನೋಡಿಲ್ಲ.
ಎರಡು ಎರಡು
ಎಮ್ I tanker ಸಣ್ಣದ. ಡೀಪ್ ಇಲ್ಲ ಸರ್ ಒಳಗೆ.
बोले कि मगर देखा नहीं मैं वो.
ಈಗ ಹೋಗ್ಬೋದಾ? ಸೇಮ್ ಆಫೀಸ್ ಸರ್, ಇದು ಆಗ್ಯದಲ್ಲ ಈ ಸೈಡಿಗೆ.
गा, गाड़ी होता ಕೆರೆಗಲ್ಲಿ थोड़ा
ಹೋಗಲ್ಲ
ಹಾಂ, ಹೋಯ್ತು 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 ಸರ್.
चलते जाना पड़ेगा थोड़ा एक
आधी तक जाता है.
थोड़ा जाते हैं सर, जाते हैं.
गाड़ी.
हाँ, गाड़ी जाता है सर, आ जाता.
ಎಮ್ ಐದವ್ರು ಯಾರು ಎ ಡಬ್ಲ್ಯೂ ಬಂದಾರ?
ಸರ್,
ನನ್ ಫೋನ್ ಕೊಡಪ್ಪ.
ವಾಟರ್ ಸಪ್ಲೈ ಸರ್.
ಆ ಕಡೆ ನೀರು ಪಾಸ್ ಹಂಗಲ್ಲತ್ತವ ಈ ಕಡೆ ಇವು.
ಅದೇ ಅದೇ ಸರ್, ಅಲ್ಲ ಬ್ರಿಡ್ಜ್ ಅದ, ಅದೇ ದೊಡ್ಡದ.
ಮ್ಯಾಲಿಂದ ಹೊಲತ್ತ ನೀರು.
ಮೇಲೆ ಸರ್, ಒಳಗಿಂದ ನಡೆದವ ಅಂದ್ರೆ ಕಮ್ಮಿ ಹೋಗ್ತದೆ.
ಬೇರೆ ಎ ಡಬ್ಲ್ಯೂ ಬೇರೆ ಅಂತ ಎ ಡಬ್ಲ್ಯೂ ಬೇರೆ ತಹಶೀಲ್ದಾರ್ ಹಚ್ತಾರ ಬಿಡಪ್ಪ. ಇದು ಬಾಯಿ ಯಾರ್ದದ? ಇದು ಬಾಯಿ
ಸರ್.
ಇದೇ ನೀರು ಬಂದೆಲ್ಲ.
ಹೇಗಿದೆ?
ಪಂದ್ರ ಫೀಟ್ ಸರ್.
ಇಲ್ಲಿಂದ ನೀರು ಬರ್ತದೆ ನೋಡಿ ಸರ್ ಊರಿಗೆ. ಊರಿಗೆ ನೀರು ಇಲ್ಲಿಂದ.
ನೀರು ಅಲ್ಲಿಂದ.
ವಿಟಮಿನ್. ಇದು ಪ್ರಾಬ್ಲಮ್ ಏನದಂದ್ರೆ ಸರ್, ಅಲ್ಲಿ ಬ್ರಿಡ್ಜ್ ಅದಲ್ಲ, ಅದು ಕನ್ಗಿ ಅವಲ್ಲ, ಒಂದೇ ಹಾಕ್ಯಾರ.
ಇಲ್ಲಿ
ಎರಡು ಮೂರು ಹಾಕ್ತೀವಿ ಅಂದ್ರೆ ಇಲ್ಲಿ ನೀರು ನಿಂದಿರ್ತದೆ.
ಅಲ್ಲ, ಏನು ಇದು ಅಲ್ಲಲ್ಲ, ಪೈಪ್ ಹಾಕ್ ಮಾಡಿದ್ದೆ ನೀವು?
ಬ್ರಿಡ್ಜ್. ಹಾ, ಪೈಪ್ ಅದ ರೀ, ಇಲ್ಲೇ ಅದ, ಇಲ್ಲೇ ಅದು.
ಆಯ್ತು, ಈಗ ಅದು ಅದು ಈ ಸಲ ಪೂರಾ ಕಿತ್ತಿಸ್ಕೇಶಿಂದ ನಾ ಇದು ಹಾಕಿ ಸ್ಟೇಷನ್ ಮಾಡಿಸಿ ದೊಡ್ಡ ಪ್ರಮಾಣ ಮಾಡಿ.
ಮತ್ ಹಾ, ಅದು ಮಾಡಿದ್ರೆ ಇಲ್ಲಿ ನೀರ್ ನೀರೇ ನಿಂದ್ರಲ್ಲ ಸರ್. ಮತ್ ಇದು ಕೆರೆ ಹೆಂಗದ ಅಂದ್ರೆ ಪೂರಾ ಹಿಂಗೆ ಅದ, ಡೈರೆಕ್ಟ್ ಇಲ್ಲ.
ಅಲ್ಲ, ಇವು ನೀರು ಊರಾಗದು ಹೊಲತ್ತಿಲ್ಲ.
ಇಲ್ಲ, ಊರಾಗಿಲ್ರಿ, ಈ ಕಡೆಯಿಂದ ಆ ಕಡೆ ಹೋಗ್ತದೆ.
ಈ ಹೊಲ ಮಾಲಕರು ಯಾರು? ಈ ಹೊಲ
मुन्ना मुन्ना आगे मुन्ना मुन्ना ये रे.
ಪೂರಾ ಈ ಕಡೆ ಪೂರಾ ಅವು ಹಂಗೆ ಅದಾವ ಸರ್.
पूरा ऐसा पूरा उधर जा.
जाता इधर.
ಅವು ಗಿಡ ಅವಲ್ಲ ಸರ್.
ये तुमचा आहे का ये शेत?
ಏನ್ ಕಾಯ್ ಸರ್?
तुझं कोणता आहे सांग.
ಸರ್, ಅದನ್ನ ಅದು ಹನ್ನೊಂದು ತೋಡ್ ಅದು.
ನಿಮ್ದದ?
ಹಾ, ಆ ಕಡೆ ಅದು. ಇಲ್ಲಿ ಕಬ್ಬನ್ ಪಲ್ಲಿಗೆ.
ಬೈರೆ ಎಲ್ಲಿದ್ರಿ ಬೈರೆ?
ಇವು ಪೂರಾ ನೀರೇ ಅದ ಸರ್ ಟೋಟಲ್. ಇವು ಈ ಕಡೆ ಈ ಕಡೆನೂ ನೀರೇ ಅವ.
ಏನ್ ಮಾಡ್ಲತ್ತೀರಿ ಬೀದರ್ದಾಗ?
ನಡೀತೀನಿ ನಡೀತೀನಿ.
ಭಾಳ. ಹಾಂ, ಮೊಬೈಲ್.
ರಿಪೋರ್ಟ್ ನೀವು ಕಾರ್ದಾಗೆ ಕುಂತು ಬಿ ರಿಪೋರ್ಟ್ ಕೊಡ್ಬೋದು ಹಂಗೆ. ನೀವು ಅಲ್ಲೇ ಆಫೀಸ್ದಾಗೆ ಕುಂತು ಆಫೀಸ್ದಾಗೆ ಕುಂತು ರಿಪೋರ್ಟ್. ನೀವು ಮಿರ್ಕಲ್ಕ್ ಬರ್ರಿ ಅರ್ಜೆಂಟ್. ಆ ಮಿರ್ಕಲ್ ಆ ಮಿರ್ಕಲ್ ಕೆರಿದ ಪರಿಸ್ಥಿತಿ ನೋಡ್ ಬರ್ರಿ, ನಾನು ಬರ್ತೀನಿ ಮಿರ್ಕಲ್ಕ್ ಬರ್ರಿ ನೀವು. ಹಿಂಗ್ ವಾಯ ವಾಯ ಭಾಲ್ಕಿ ಬರ್ರಿ ಜಲ್ದಿ. ಬರ್ಲಕ್ ಬರ್ಲಾಗ್ಯದ
ಬಂದು
ವಾಯ ಭಾಲ್ಕಿ ಬರ್ಲಕ್ ಬರ್ಲಂತ ಹಿಂಗ್ ಹಿಂಗ್ ಬರ್ರಿ.
ದಾಡ್ಗಿ ದಾಡ್ಗಿ.
ಅಲ್ಲ ರೀ, ನೀವು ಇಷ್ಟು ಪರಿಸ್ಥಿತಿ ಹಿಂಗ್ ಆಗ್ಯದ ಗೊತ್ತದ, ನೀವು ಅಲ್ಲಿ ಕೂಡ್ತಿರಲ್ಲ, ಹೆಂಗ್ ವಿಚಿತ್ರ ಅನ್ಸತ್ತದ ಇದು. ಈಗ ಬರ್ರಿ ನೀವು ಮೊದಲು ಇಲ್ಲಿ ಮಿರ್ಕಲ್ ಕೆರಿಗೆ ಬರ್ರಿ ಅರ್ಜೆಂಟ್. ನಾನು ನಾನು ಬರ್ತೀನಿ ಬರ್ರಿ ಮಿರ್ಕಲ್ ಕೆರಿ. ನೋಡಿರಿ ಮೊದಲು ಯಾವಾಗಾರ ಮಿರ್ಕಲ್ ಕೆರಿ ಮಿರ್ಕಲ್ ಕೆರಿ ವಿಸಿಟ್ ಕೊಟ್ರಿ ಈಗ ಒಂದು ವಾರ ಒಳಗಾಗಿ. ಯಾರು ಒಂದ್ ಸೆಕೆಂಡ್ ಚಾಲು ಇಡ್ರಿ, ಚಾಲು ಇಡ್ರಿ. ಹಮೀದ್ ಹಮೀದ್ ಶರಣು ಸಲಗರ್ ಮಾತಾಡತ್ತೀನಿ ನಾನು. ಮಿರ್ಕಲ್ ಕೆರಿ ಹೋಗಿ ವಿಸಿಟ್ ಮಾಡಿರಿ? ಯಾವಾಗ ಮಾಡಿರಿ? ಒಂದ್ ವಾರ ಹಿಂದ. ಕೇಳಿದ್ರಿ ಭೈರವ್ರೆ, ಒಂದ್ ವಾರ ಹಿಂದ. ಇರಲ್ಯಾಕ್ರಿ? ಅಲ್ಲಲ್ರಿ, ಹತ್ತ ಇಪ್ಪತ್ತು ಇರಲ್ಯಾಕ್ರಿ? ಇಪ್ಪತ್ತು ಇರ್ಲಕ್ಕ ಯಾವ್ದ್ರಿಂದ ರೈತರಿಗೆ ತೊಂದರೆ ಆದ ಅದ್ರ ಮೇಲೆ ಫೋಕಸ್ ಮಾಡ್ಬೇಕಲ್ಲ, ಯಾವ್ದು ಹೊಡಿತದ ಅದಕ್ಕೆ ನೋಡ್ಬೇಕಲ್ಲ, ಅದಕ್ಕೆ ಕಾನ್ಸಂಟ್ರೇಷನ್ ಮಾಡ್ಬೇಕಲ್ಲ. ಹಮೀದ್ ಎಲ್ಲಿದ್ದೀರಿ ನೀವು? ಹಮೀದ್ ಹಾ, ಎ ಡಬ್ಲ್ಯೂ ಅವ್ರು ಬರ್ಲಿ, ನೀವು ಬರ್ರಿ ಮೊದಲು, ನಾ ಬರ್ತೀನಿ ಕೆರಿಗೆ. ಹಾ, ತಿಪ್ರಂತ ಕೆರಿಗೆ ನಾ ಇದು ತಿಪ್ರಂತ ಲಗಿತೀನಿ ಇಲ್ಲ ಬೇಡಬಾಲ್ ಮಿರ್ಕಲ್ ಕೆರಿಗೆ ಬರ್ರಿ ಜಲ್ದಿ ಅರ್ಜೆಂಟ್. ನಾ ಇಲ್ಲಿ ಕೋರ್ಟ್ ಮಾಡಕ್ ಹೋಗಿ ಬರ್ದಾಗ ನೀವು ಅಲ್ಲಿ ಬರ್ಬೇಕಾ? ಕೆರಿಗೆ ಬರ್ತೀನಿ ನಾನು. ಹಾ ಆಯ್ತು, ಒಂದ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬರ್ಬೋದು ನೀವು ಅಲ್ಲಿಗೆ. ಹಾ ಹಾ ಜಲ್ದಿ ಬರ್ರಿ. ಬೇರೆ ನೀವು ಬಿಡ್ಲತ್ತೀರಲ್ಲ ಬೇರೆ. ಹಾ ಬರ್ರಿ ಬರ್ರಿ. ಇದು ರೋಡ್ ನಾವು ಇಲ್ಲಿಗೆ ಬಿಟ್ಟು ಗುಣ ಐತಲ್ಲ, ಯಾಕಂದ್ರೆ ಇನ್ನೊಂದು ಇದು ಬರ್ಬೇಕು ಇದ್ರ ಮೇಲೆ.
ಅದ್ರ ಮ್ಯಾಗ ಒಂದ್ ಲೇಯರ್
ಹಾ, ಅದು ಪೂರಾ ಕ್ಲಿಯರ್ ಆಗ್ತದ. ಹಾ, ಗಿಡ ಬಿಡಿ ಗಿಡ. ಇದು ಯಾರ್ದ ಹೊಲ? ಕಲ್ಯಾಣರಾವ್.
ಈಗ ಇಲ್ಲಿ ಯಾರಿಗಾರ ಒಬ್ರಿಗೆ ಇದು ಹಚ್ಕೇಸಿಂದ ಇಲ್ಲಿ ಜರ ಹಿಂಗೆ ಏನ್ರೆ ಮಾಡಿ ಜೆ ಸಿ ಬಿ ಯಾರ ಬಲ್ಲದ ಅಲ್ಲ, ಹಿಂಗ್ ಜರ ದೂರ ತೆಗಿಬೋದಲ್ಲ. ಆಗಲ್ ಅಲ್ಲ, ಕಸ ಬ್ಲಾಕ್ ಆಗಿತ್ತು ಒಂದೇ ಅದಲ್ಲ, ಅದ್ರ ಎದುರು ಹಿಂಗ್ ಹಸ್ಲೆ ಕಸ ಒಂದ್ಸಲ ಬಕೆಟ್ ತೆಗೆದು ಮತ್ತೆ ಜೆ ಸಿ ಬಿ ತರ್ಸ. ಆಗಲ್ಲ. ಎಲ್ಲಿದ್ದೀರಿ ರಮೇಶ್ ಪಾಟೀಲ್? ಬಿಡ್ಲತ್ತೀರ? ಆ ಕಡೆ ಮಳಿ ಹೊಂಟದ ನಿಂತ ಮದಿ ಮಾತಾಡ. ಈ ಕಡೆ ಮಿರ್ಕಲ್ ಕಡೆ ಬರ್ರಿ. ಹಾ ಸರಿ,
पुढलं बी नकर मार्क पाण्यात
ಒಂದು ಜೆ ಸಿ ಬಿ ಕಸ
ಪ್ರಾಬ್ಲಮ್ ಇದು
ಇಲ್ಲ ಆಯ್ತು ಮಹಾರಾಜ್, ಇದು ಲಾಸ್ಟ್.
ಇದಕ್ಕೆ ನಾ ಬೇರೆ ಮಾಡಿಸ್ತೀನಿ ವ್ಯವಸ್ಥೆ.
पानी
ಇಲ್ಲಿಂದ ಹೋಗ್ಬೇಕಾಯ್ತು ನೀರು ಪೂರಾ ಹೋಗ್ಬೇಕು.
एक ही टके सर, पाइप एक ही
सर हे का का झालं सर माहिती आहे का नाही? हे एकदम असं झालंय त्याला असं क्रॉस पाहिजे सर.
हाँ हाँ, क्रॉस सवाल नहीं, पाइप दोन फुट
क्रॉस नाही फरक पाहिजे पाटील. क्रॉस असल्यावर फरक पडतंय.
बोला.
नाला उधर है, ये पानी इधर जा रहा है, ये सीधा ऐसा उधर जा रहा है.
हा ये नाला ऐसा ऐसा असं सीधा निकलता क्या?
क्रॉस डालना पड़ता है.
ಹಿಂಗ್ ಮಾಡಿದ್ರೆ ಆಯ್ತು.
ಇಲ್ರಿ ಮಹಾರಾಜ್, ಇದು ಹಾಕಿ ಮಾಡಿಸ್ತೀನಿ ಪಿಲ್ಲರ್ ಹಾಕಿ
हा हा हाईट
ಹಾ ಹಾ
ಲೈಫ್ ಟೈಮ್ ಏನೂ ಆಗ್ಬಾರ್ದು.
ಹಾ ಅಣ್ಣ, ಮತ್ತೆ ಇದು ಬಿಸಿ ಏರಿಯಾದ ಜಾಸ್ತಿ ಇಲ್ಲಿಂದ ಪೂರ ಅಲ್ಲಿಂದ
ಇದು ಲಾಸ್ಟ್ ಹೈರಾಣ. ಲಾಸ್ಟ್ ಹೈರಾಣ ತಿಳ್ಕೊಡ್ರಿ.
थोडा हाईट आहे.
ತೆರಿಗೆ ಸರಿ ಒಂದು ಫೋನ್.
हे काही म्हणू का पाया पडेल पाणी घालून.
करोडो रुपये घालून रोड करल्या साहेब, आणि इथं असले ब्रिज असले बारीक पाणी.
खाली बघून ಗೋಟದ ಎಂತ ಮಾಡ್ತಾರೆ ಗೋಟದ
ಹಾಂ
ಶಂಬರ್ ವರ್ಷ ಏನೂ ಆಗಲ್ಲ ಈಗ.
ಹೇಳ. ಇಲ್ಲ, ಹೊಂಟಿಲ್ಲ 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 ಅಣ್ಣ, ಹೊಂಟಿಲ್ಲ.
ಕೊಯ್ನೂರ್ದು ಒಂದು ಮೂರ್ನಾಲ್ಕು ಹಂಗೆ ಮಾಡಿದ್ದೇವೆ.
ಇಲ್ಲ ಇಲ್ಲ.
ಈಗ ಇದನ್ನು ಕೆಲಸ ಚಾಲು ಮಾಡಿಸ್ತೀನಿ ಒಂದೇ ತಿಂಗಳದಾಗ, ಒಂದೇ ತಿಂಗಳು.
ಇವ್ರು ಮೊದ್ಲೇ ಹೇಳ್ಬೇಕಿತ್ತು.
ಏನಾಗ್ಯದ ಇದು ಯಾರಿಗೂ ಇಲ್ಲ. ಈ ರೀತಿ ಮಳಿ ಬರ್ತದ ಅಂತ ಯಾರು ಗೆಸ್ಸೇ ಮಾಡಿಲ್ಲ.
हा इकडे
कमान
ಈಗ ನಾವು ಇಲ್ಲಿ ಮಿರ್ಕಲ್ ಬಲ್ಲಿ ನಿಂತೀನಿ ಸರ್, ನಾ ಎಕ್ಸಾಕ್ಟ್ ಮಿರ್ಕಲ್ ಊರ್ ಬಲ್ಲಿ. ಇದು ಯಾರು ಹೊಲ ಅಂತಾರೆ? ಈಚೆ ಈಚೆ ಕಡೆ ಯಾರು ಹೊಲ ಅದ ಇದು? ರಾಯಪಳ್ಳೆ, ಮಾಳಿ, ಬಿರಾದಾರ್ ಮೂರು ಹೆಸರು ಬರ್ತದೆ. ಮಿರ್ಕಲ್ ಹತ್ತಿರ. ಮತ್ತೆ ನಿಮ್ಗೆ ಸತ್ಯವನ್ನು ಬ್ರೀಫ್ ಮಾಡ್ತಾನೆ. ಇಲ್ಲಿ ಒಂದು ಸುಮಾರು ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿದು ಒಂದು ಬ್ರಿಡ್ಜ್ ಇರ್ಬೇಕು sir, K K R D B box culvert. ಹಾಂ, ಸೆವೆಂಟಿ ಫೈವ್ ಲ್ಯಾಕ್ಸ್. ಇದು ಭಯಾನಕ ಅದ ಅಂತ ಹೇಳಿದ್ರೆ ಮ್ಯಾಲೆ ಕೆರೆ ಇದೆ ಸರ್. ಇದು ಪರಿಸ್ಥಿತಿ ಕೆಟ್ಟದ ನೋಡಿದ್ರೆ. ಇದು ಮಿರ್ಕಲ್, ಇದು ಮಿರ್ಕಲ್ ಊರ್ ಹತ್ರ,
ಮಿರ್ಕಲ್ ಮಿರ್ಕಲ್ ಊರು.
ಮಿರ್ಕಲ್ ಊರಿನ ಬಲೆ ಎಕ್ಸಾಕ್ಟ್ ಊರ್ ಒಂದು ಅರ್ಧ ಕಿಲೋಮೀಟರ್.
ಹೊಲದವ್ರ ಹೆಸರು ಸತ್ಯವನಂತ ಬರ್ಕೋರಿ, ಬ್ರೀಫ್ ಮಾಡ್ತಾರೆ ಕರೆಕ್ಟ್. ಬ್ರಾಕೆಟ್ ನೋಡಿ, ಮಾಳಿ ಮಾಳಿ ರಾಯಪಳ್ಳಿ ಬಿರಾದಾರ್.
ಬಿರಾದರ್ ಪಾಟೀಲ್.
ಆ ಮುಖ್ಯ ರಸ್ತೆಗೆ box culvert seventy five lakhs, ಎಪ್ಪತ್ತೈದು ಲಕ್ಷ ಇಟ್ಟರೆ ಬ್ಯೂಟಿಫುಲ್ ಆಗ್ತದೆ, ಏನೂ ಆಗಲ್ಲ.
ಏ ಅನಿಲ.
ಜೆ ಸಿ ಬಿ ಹೇಳಿದ್ರಿ?
ಸರ್ ಹೇಳಿದ್ರಿ, ಡಿಸ್ಪೆಂಡ್ ಹೇಳಿದ್ರಿ.
नहीं नहीं, मैं क्या बोल रहा हूँ, इधर कचरा कचरा ब्लॉक हो गए सर.
ಹಾ.
एक मिनिट, एक मिनिट ಸರ್, ನೀವು ಬರ್ರಿ, ಈ ಕಡೆ ಬರ್ರಿ, ಈ ಸೈಡಿಗೆ ನೋಡ್ರಿ.
खुला है
नको म्हण, नको नको. हा, ब्लॉक तर झाली की.
नाही, ब्लॉक नाही, चालू आहे. फक्त पाणी जास्त असल्यामुळं पडू लागले जास्ती.
मोठं ब्रिज तुल्यावर तुल्यात गेली की कणगी घालायला लावून, कणगी म्हटल्यावर आपण बसलो आणि
आणि बसलं.
एक तर ते उलट ते फुटलं तर शेतात जाणार नाही.
आणि मेलो तुझा.
एक ही महीने में.
सर, ये ऐसा क्रॉस करे तो अच्छा है, ये चुप.
ಕಲ್ ತೆಗೀರಿ ಯಾರು ಸಾವ್ಕಾಶ, ಅವ್ ಎರಡು ಕಲ್ ತೆಗೋರಪ್ಪ. ಸಾವ್ಕಾಶ ಸಾವ್ಕಾಶ, ನೀ ಗಡ್ಬಡ್ ಮಾಡ್ಬೇಡಪ್ಪ.
ए मध्ये गार असेल.
ಹಾ, ಮ್ಯಾಲ್ ಬಿಟ್ಟು ಇದೊಂದು ಕಲ್ ತೆಗಿ ತೆಗಿ. ತೆಗಿಲ್ರಿ, ನಮ್ಮ ಇಲಾಖೆದವನ ಒಂದ್ ಕೆಲಸ ಮಾಡ್ಬೋದೇ ನೋಡು. ಈಗ ಇಲ್ಲಿ ಬಾ ನೀನು, ಈ ಕಡೆ ಮ್ಯಾಲಿನ ಬಾ, ಏನಾಗ ಇಲ್ಲ, ಈ ಕಡೆ ಮ್ಯಾಲ ಅವ್ರಿಗೆ ಹೇಳ್ತೀನಿ ನಾನು. ಆ ಕಡೆ ಮ್ಯಾಲ ಬರಪ್ಪ ನೀನು. ಈಗ ಹೌದು, ಮ್ಯಾಲ ತಗೋ, ಸಾವಕಾಶ ತಗೋ, ಸಾವಕಾಶ ತಗೋ, ಗಡ್ಬಡ್ ಮಾಡಬೇಡ ನೀನು. ಸಾವಕಾಶ, ಒಂದು ಒಂದು ಸಾವಕಾಶ, ಹಾ ಸಾವಕಾಶ. ಕೈ ಮುಳ್ಳಟ್ಟೆ ಹುಷಾರ. ಹಾ, ಸಾವಕಾಶ ಸಾವಕಾಶ ಸಾವಕಾಶ.
ಏ ಪಡ್ಸಿಲ್ವ ಮಾಗೆ.
ಮ್ಯಾಲಿನ ತೆಗಿ, ಮ್ಯಾಲಿನ ಖಡ್ಗಿ ತಕೋ, ಕಲ್ ತಕೋ ಮ್ಯಾಲಿನ. ನೀ ಕಲ್ ಬೀಟತನ ಏನೂ ಆಗಲ್ಲ. ಆ ಕಲ್ ದೂರ್ ತೆಗಿ. ಹಾ, ಆ ಕಲ್ ದೂರ ಒಕ್ಕಟ್ ಒಕ್ಕಟ್. ಶಬಾಷ್. ಹಾ, ಅದೊಂದ್ ಕಲ್ ದೂರ ಒಕ್ಕಟ್. ಸಾವಕಾಶ ಮಾಡಿ, ಗಡ್ಬಡ್ ಮಾಡ್ಲತ್ತಿದ್ಯಪ್ಪ, ಕೆಲಸ ಮಾಡ್ಲತ್ತಿದ್ದಿ, ಬಟ್ ಗಡ್ಬಡ್ ಮಾಡ್ಲತ್ತಿ. ಮ್ಯಾಲಿನ ಬಡ್ಡಿ ತೆಗಿ. ಹಾ, ತೆಗಿ ತಡಿ. ಹೀಗ ದೂರ ಕಟ್ ಅದು ತಕೋ, ಇದು ಸಾವಕಾಶ ಮೇಲೆ ಮೇಲೆ ತಕ್ಕೋತ ಹೋಗ್ಬೇಕು.
ए तिकडे जाऊ
ಏ ಖಾಲಿ
हे जाऊ.
ಏನಾಗಲ್ಲ, ಏನಾಗಲ್ಲ, ತೆಗಿತಾರೆ. ಏನೂ ಆಗಲ್ಲ.
पहले का छोटा पाइप है सर वो.
ಅಣ್ಣ ಗಾಡಿ ಬಿ ಹೊಂಟದ.
ಜೆ ಸಿ ಬಿ ಹೊಂಟದ?
ಹಾ, ಹೊಂಟದ್ರಿ.
ಎಲ್ಲ ಜೆ ಸಿ ಬಿ ಬರೀ ಹೊಂಟದಲ್ಲ, ಸರಕ್ ಸರಕ್ ಬರ್ಬೇಕು.
ಬಿಟ್ಟನ್ರಿ.
ನಂಗೆ ಹಂಗೆ ನಡೆಯಲ್ಲ, ಕಾಣ್ಬೇಕು ನಂಗೆ. ಹಿಂಗೆ ಹೇಳ್ಬೇಕು, ನಮ್ದು ಹಂಗಲ್ಲ ಕೆಲಸ ಮಾಡೋದು.
त्यांनी लावले आता मी कसं लावू? चालू आहे फोन.
ತೆಗಿ, ತೆಗಿ, ಒಂದೊಂದು ತೆಗಿ. ಕಲ್ ಈಗ ಹೆಂಗಿದ್ರು ಬ್ರಿಡ್ಜ್ ಮಾಡೋದ ಏನಾಗಲ್ಲ. ಈಗ ಅರ್ಜೆಂಟ್ ಚಾಲು ಮಾಡಿಸ್ತೀನಿ, ಬಿಸಿಲು ಬೀಳ್ಬೇಕಲ್ಲ.
जे सी बी उलई
ಅಂಕಸ್ತನ ತೆಗಿಲ್ರಪ್ಪ.
ಸರ್.
ಏ, ಅವ್ರು ಏನಾಗಲ್ಲ, ನಾ ಕಲ್ಲು ಹುಚ್ಚನ ಹೇಳ್ತೀನಿ, ಏನಾಗಲ್ಲ.
हे काढलं पण फुटायचे, रस्ता बंद आहे ते बंद
ಕೋಟುಮಾಳದ ಏನದ ಪರಿಸ್ಥಿತಿ ಪಾಟೀಲ್, तुमच्या गावचं काय?
हेच कंडिशन, हेच कंडिशन आहे म्हणलं.
ಆಯ್ತು, ಈಗ ಜೆ ಸಿ ಬಿ ಜೋರ ಅಂತೀರಿ. ಜೆ ಸಿ ಬಿ ಹಚ್ಚಿ ರೋಡೇ ಹಾಕ್ತಾನೆ ಸರ್, ರೋಡ್ ಹೋಗ್ತದೆ.
ಯಾಕಂದ್ರೆ
ಈಗ ನೋಡಿ, ನೀರ್ ಹೆಂಗ್ ಹಾರ್ಲತ್ತದ. ಇನ್ನೊಂದ್ ಜರ ಕಲ್ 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 ಬರ್ತದ ಬರಲ್ಲ?
माल खडे भरलेला आहे त्याच्यामध्ये. हे चालू केले म्हणल्यावर फक्त एक कणिक एक कणिक चालू आहे.
ಆಯ್ತು, ಎಷ್ಟು ಸಾಧ್ಯದ ಖುಲ್ಲ ಮಾಡು.
मध्ये धोंडे आहेत त्याच्याकडे.
ಈಗ ಮಾಡ್ದ ಬಳಕಿದ್ರೆ ಫ್ಲೋ ಡಬಲ್ ಚಾಲು ಆಯ್ತು.
वो पहले का छोटा पाइप से पानी आ रहा है सर आप. हाँ, पहले का छोटा पाइप है वो. थोड़ा उधर उधर का निकाले तो सर क्लियर होता ही है. हाँ.
ते कणिक फोडलेलं आहे का ना?
ಜೆಸಿಬಿ
हा, तर ते आहे का?
ಜೆಸಿಬಿ ಬರ್ಲಿ ನೀ ಸಾಕು, ಕೈಲಿ ಮಾಡೋ ಕೆಲಸ ಮುಗಿತು ಬಾಯಿ.
जेसीबी आली
ಹೊಂಟದ.
ಅಲ್ಲ, ಇದು ಹಿಂದಿನ ಸಮಸ್ಯೆ ಇಲ್ಲ.
आवारी सर.
सर यहाँ पर दो जगह हमको हमारा उधर उधर एक है, उधर एक है। दो ब्रिज बनाए तो हम उधर जा सकते हैं।
तीन ಒಂದ್ಸಲ ಹೇಳೋಣಾಗಿದೆ ಅಕ್ಟೋಬರ್ ಅದಲ್ಲ, ಈ ಮುಂದಿನ ತಿಂಗಳು ಅಕ್ಟೋಬರ್ ನವೆಂಬರ್ನಾಗ ಈ ಬ್ರಿಡ್ಜಿನ ಕೆಲಸ ಚಾಲು ಆಗಿರ್ತದೆ.
जगह का आता है उधर पानी.
ಕಾಲಮ್ ಹಾಕಿ ಒಂದಲ್ಲ ನಾಲ್ಕು ಕಾಲಮ್ ಹಾಕಿ ಪನ್ನಾಸ್ ವರ್ಷ ಏನೂ ಆಗಲ್ಲ, ಐವತ್ತು ವರ್ಷ ಇದು ಲಾಸ್ಟ್. ಇದೇ ನೀರಿಂದು ಓವರ್ಫ್ಲೋ ಆಗತ್ತಲ್ಲ, ಇದೇ ಲಾಸ್ಟ್. ಮುಂದೆ ಎಂದೂ ಆಗ್ಬಿಡಲ್ಲ ನಾನು. ಬರೀ ಅದು ಅಷ್ಟೇ ಅಲ್ಲ, ಇದು ರೋಡ್ ಇನ್ನೊಂದ್ಸಲ ಡಬಲ್ ಆಗ್ತದ. ಇದು ಒಂದು ಲೇಯರ್ ಆಗ್ಯದ ಅಷ್ಟೇ, ಇನ್ನೊಮ್ಮೆ ಇದ್ರ ಮೇಲೆ ರಿಪೀಟ್ ಆಗ್ತದ. ಅದಕ್ಕೆ ಈಗ ಬಿಸಿಲು ಬಿಸಿಲು ಕೆಲಸ ಚಾಲು. ಅಲ್ಲಿ ಮುಂದೆ ಗೌಡ್ಲಿನ ಏನು ಬಸವ ಕಲ್ಯಾಣ ಅಂತ ಅದಲ್ಲ, ಅದು ಹನ್ನೆರಡು ಕೋಟಿ ಇಟ್ಟಿದೆ ಅಲ್ಲಿ. ಎಷ್ಟು ಬಾರ ಕರೋಡ್ ಎಸ್ ಎಸ್ ಡಿ ಪಿ. ನೀವು ಪೂರಾ ಶಾಜನ್ ಅವರ ರೋಡ್ ಬಿಟ್ಟರೆ ಬಸವ ಕಲ್ಯಾಣ ಅಂತಂದ್ರೆ ಏನೂ ಆಗ್ಬಾರ್ದು. ನಡಬರ್ ಕೇಸ್ ಈ ರೀತಿ ಬ್ರಿಡ್ಜ್ ಅವಲ್ಲ, ಅವು ವಸ್ತು ಹೊಸ ಮಾಡಕ್ಕೆ ಇದು ಒಂದ್ಸಲ ಲಾಸ್ಟ್, ನಮ್ಮ ಕೈದಾಗ ಏನೂ ಇಲ್ಲ. ಈ ರೀತಿ ಮಳೆ ಹೊಂಟ್ ಬರ್ತದಂತ ಯಾರು ತಿಳ್ಕೊಂಡ್ರಿ ನಾವು? ದಿನೇ ಸರ್ಕಾರದವ್ರಿಗೆ ಹೊಯ್ಕೊಳತ್ತೀನಿ ಬರ್ರಪ್ಪ ಅಂತ. ಈಗ ನಾ ಮೂವತ್ತು ತಾರೀಕಿಗೆ ಹೋರಾಟ ಇಟ್ಕೊಳತ್ತೀನಿ. ಮೂವತ್ತು ತಾರೀಕು तीस तारीखला एक शेतकरीचा एक ಹೋರಾಟ आहे बसव कल्याणमध्ये. येते सगळे तुम्ही?
हा
मी माझ्याकडून गाडी देतो तुम्हाला. ಹೋರಾಟ ಮಾಡತನ ಗೊತ್ತಾಗಲ್ಲ ಸರ್ಕಾರಕ್ಕೆ ನಾವು ನಮ್ಮ ಪರಿಸ್ಥಿತಿ ಏನಾಗಿದೆ ಗೊತ್ತಾಗಬೇಕಲ್ಲ ಅವ್ರಿಗೆ. ಸುಮ್ಮ ಮಳಿ ಬಂದಂದ್ರೆ ಎಲ್ಲ ಕಡೆ ಬಂದ್ರೆ ಬಂದಂಗ ತಿಳ್ಕೊತಾರ. ಮೂವತ್ತು ತಾರೀಕಿಗೆ ಎಲ್ಲರೂ ಬರ್ಬೇಕು.
ಬರ್ತಾರೆ ಸರ್, ಬರ್ತಾರೆ.
सबको आना है तीस ತಾರೀಕು ಬಸವ ಕಲ್ಯಾಣ ಗ್ಯಾರ ಬಜೆ ಬಂತ ಜೆ ಸಿ ಬಿ. ಅವ್ರ ರೊಕ್ಕ ಇಕ್ಕ ಕೊಡಲ್ಲ ಅಂತ ತರಲ್ಲ ಅವ್ರು.
नहीं नहीं नहीं, लंबाई दो किलोमीटर है सर इधर से भी.
ಬಿಸಿಲಿ ಅಮ್ಮನ ಬರಲ್ಲ ಅವರು, ಕೊಡ್ತೇವೆ ಅಂತ ಹೇಳ್ಬೇಕು.
ಇದು ಉತ್ಸವ ಬಂದ ಐದು ನಿಮಿಷ ಕ್ಲಿಯರ್ ಮಾಡಿ ಮತ್ತೆ ಆ ಕಡೆ ಹೋಗೋದು, ಆ ಕಡೆ ಹೋಗ್ಯಾನ
ऐसा पूरा पानी
धोंडा काढून काय फायदा? मध्ये धोंडे भरले म्हणे. त्या धोंड्यातून पाणी येऊन.
ಚೇಂಜ್
हा होय की मग मध्ये सगळं सत्यानाश होतंय.
नहीं नहीं, ये पूरा खराब होता था ಸರ್. ನೀವು ಈ ಕಡೆ ಬರ್ರಿ ಜರ, ಈ ಕಡೆ ಬರ್ರಿ
ಹಾ, ಗಾಡಿ ಬಂದ್ ಗಾಡಿ ಬಂದ್ ಗಾಡಿ ಹಚ್ಚಿ ಬರ್ತೀವಿ. ಏ ಬಂತೇನಪ್ಪ ಗಾಡಿ? ಡ್ರೈವರ್ ಎಲ್ಲನಂತ ನಾವು ಜೆ ಸಿ ಬಿ ತೊಗೊಂಡೇ ಬರೋದು ಸಂಗಡ ತಪ್ಪು ಮಾಡಿದ್ವಿ. ಸರ ಇದು ಕೊಡುದು ಇದು ಮಾತ್ರ ಡಬಲ್ ಆತದ, ಫ್ಲೋ ಖಾಲಿ ಆಗ್ತದ. ಅಂದ್ರೆ ಮತ್ತೆ ಇದು ಬ್ಲಾಕ್ ಹಾಕೋತ್ ಹೋದಂಗ ಅಲ್ಲಿ ಬೇರೆ ಬೇರೆ ಹೊಲ್ದಾಗ ನೀರು ಹೋಗೋತ್ ಹೋಗ್ತಾವ.
ಸರ. ಏ ರೋಡ್
ಏ ಹಲೋ, Sharanu Salagar बोललो मी. जल्दी जल्दी गाडी घेऊन या. हा, पे पेमेंट मी देतो, चिंता करू नको. जल्दी घेऊन या.
नाही, शेतकऱ्याची समस्या मांडेल तरच काय तर आहे. शेतकऱ्याची मांडायची काय तर आहे.
ಹಲೋ ಹಲೋ,
पूरा पूरा सीधा होने के लिए.
ಇಲ್ಲ ಬಂದಿಲ್ಲ, ಲೇಟ್ ಅದ.
सर ये डाइवर्स उधर करे ना, इधर भी तकलीफ नहीं होता.
नहीं, ये डाइवर्शन ही ऐसा आता, ऐसा नहीं आता, ऐसा आता. रोड ऐसा रहता है, कॉलम ऐसा रहता, कुछ चिंता ही नहीं.
बराबर सर.
आप देखो ना, मालूम होता आपको बता. ಅವ್ನು ಏನು ಹೊಲ ಏನೋ ಆಗಿಲ್ಲ ಕಾಣ್ತದ.
वो रोड पे भी, वो रोड पे भी ऐसा है सर.
एक दाखवतो.
अक्टूबर में काम चालू नहीं, अक्टूबर में ऐसा ही है तो देखो काम कैसा चालू होता है. ये तो पाँच मिनट फक्त पाँच.
ये सबका पानी हो जाता.
सबका पानी उधर ही जाता है.
वो पहले के उसको उन्हें निकालने गए, नहीं निकाल रहा वो कहीं उन्हें जेसीबी से वो उसमें पतरा जाके बैठे.
हे प्रॉब्लेम चालू आहे, तिकडलं बंद करून त्याच्यावर कनिंग लागले तिने.
हे हे ना चालू आहे.
हे चालू आहे फक्त बैठलं मी होतो मी सुनलो.
कोण कोणतं बंद आहे?
तिथलं बंद आहे, त्याच्यावर कनिंग घातलं तुमच्या पायातल्याला जेसीबीने दाबून. हे कामच चालू आहे.
हे आहे.
हा, हे खुल्लं आहे.
हा.